ನಾವು ಬದುಕ್ತಾ ಇದ್ದೀವಿ ಅಂದರೆ ಇನ್ನೊಂದು ಜೀವ ಬದುಕ್ಸೋಕ್ಕಾಗಲ್ಲ ನಮ್ಮ ಕೈಲಿ. ಕೆಲವೊಬ್ಬರು ಪ್ರಶ್ನೆಗೆ ನಾನು ಹೇಳೋದು ಉತ್ತರ ಏನಂತ ಹೇಳಿದ್ರೆ, ಯಾಕೆ ಆಗಲ್ಲ ಅಂತ ಅನ್ಕೋಬಾರ್ದು. ಇವಾಗ ನನ್ನ ಕೈಲಿ ಆಗಲ್ಲ ಅಂತ ನಾನು ಅಲ್ಲೇ ಅವ್ರ ಕೈಲಿ ಅನ್ಸ್ಕೊಂಡು ಮಾಡಿಸ್ಕೊಂಡು ಬಿದ್ದಿದ್ರೆ ನಾನು ಅಲ್ಲೇ ಇರಬೇಕಾಗಿತ್ತು. ಅವ್ರ ಮಿಷಿನ್ ಮುಂದೆ ನಿಂತಿದ್ದೀನಿ. ನೋಡಿದರೆ ಅವ್ನು ಯಾರೋ ಗೊತ್ತಿಲ್ಲ ಏನಿಲ್ಲ, ಅದು ಏನು ಖುಷಿಗೆ ಪಟಾಕಿ ಹೊಡೆದ್ರೋ ಗೊತ್ತಿಲ್ಲ. ವೀಲ್ ಚೇರ್ ಬ್ಯಾಕ್ ಸೈಡ್ ಅವ್ನು ನೋಡಿಲ್ಲ ನನ್ನನ್ನು, ದೊಡ್ಡ ಪಟಾಕಿ ಇಟ್ಬಿಟ್ಟಿದ್ದಾನೆ. ಒಳ್ಳೆ ಬಾಂಬ್ ಸಿಡ್ದಂಗೆ ಸಿಡ್ಬಿಡ್ತು, ಕೈಗೆಲ್ಲ ಸಿಡಿದ್ಬಿಡ್ತು. ಸರಿಯಾಗಿ ಬೈದು ಬಂದೆ. ಬಾಯ್ಲಿ ಮೇಲೆ ಬಾ ಬಾ, ಹ್ಞೂ ಬಾ. ಏನು ಹೇಳು ಸಮಾಚಾರ ಏನು? ಎಲ್ಲಿಗೆ ಹೋಗಿದೆ ಕದ್ದು? ಹಾಂ, ಮತ್ತು ವಾಪಸ್ ಬಂದಿದೆಯಲ್ಲ, ನಂಗೆ ನಂಬೋಕೆ ಆಯ್ತಲ್ಲ ನೀನು ಬಂದಿರೋದನ್ನ, ಗೊತ್ತಾ? ಎಲ್ಲ ಹೇಳೋದು ಹಳೆ ಕಾಲದಲ್ಲೂ ಅಷ್ಟೇ, ಈ ಥರ ತುಟಿ ಮೇಲೆ ಗಾಯ ಆಯಿತು ಅಂದರೆ ಓ ಪಲ್ಲಿ ಬಂದು ಹುಚ್ಚೋಗ್ಬಿಟ್ಟೈತೆ ಅಂತ. ಅಲ್ಲ, ಪಲ್ಲಿಗೆ ಎಲ್ಲೆಲ್ಲೂ ಹುಚ್ಚೊಯ್ಯೋಕೆ ಜಾಗ ಇಲ್ವಾ ಅಂತ ನಾನು ಹೇಳೋದು. ಸೊ ನನಗಂತೂ ನಂಬೋಕೆ ಆಗಿಲ್ಲ, ಅದು ಅವತ್ತಿಂದನೂ ನಂಬೋಕೆ ಆಗಿಲ್ಲ.
ಏನಿಲ್ಲ.
ಮುಂದೆ ಚಡ್ಡಿ.
ಏಯ್, ಏನಕ್ಕೆ ಇಲ್ಲ ಹಾಕೊಂಡಿದ್ಯಾ ಇವು?
ಮೊಸರು ಬಟ್ಟೆಗೆ ವೇಸ್ಟ್ ಚಡ್ಡಿ ಅಲ್ವಾ ಇದು?
ಅಲ್ಲ.
ದೇಸಿ ಜೂಗಾಡ್ ನಮ್ಮದು, ವೇಸ್ಟ್ ಆಗಬಾರ್ದು ಅಂತ.
ಮಮ್ಮಿ, ಇದು
ಒಂದಷ್ಟು ಜನ ಹೇಳ್ತಾರೆ ಪಲ್ಲಿ ಹುಚ್ಚ ಒಯ್ದಿರೋದು ಗೋಡೆ ಮೇಲಿರೋವಂಥ ಪಲ್ಲಿ ಅಂತ ಹೇಳ್ತಾರೆ. ಸೊ ಅದನ್ನು ನಾನು ನಂಬಲ್ಲ. ಮೊದಲೆಲ್ಲ ನಂಬ್ತಾ ಇದ್ದೆ, ಬಟ್ ಇವಾಗ ಓದಿದ ಮೇಲೆ ಎಲ್ಲ ತಿಳ್ಕೊಳ್ಳೋದ್ಮೇಲೆ ನಂಬಕ್ಕಾಗ್ತಾ ಇಲ್ಲ ಅದನ್ನು. ಇವತ್ತು ಅಡುಗೆ ಮಾಡೋದಕ್ಕೆ ಫಸ್ಟ್ ಡೇ. ಸೊ ನಾವು ಏನೇನು ಹಾಕ್ತೀವಿ ಸಾಂಬಾರಿಗೆ ಅಂತ ಹೇಳ್ಕೊಟ್ಟಿದ್ದೆ, ಹಂಗಾಗಿ ಅವರು ಮಾಡಿದರು ಉಪ್ಸಾರು.
ಟವಲ್ ಎಲ್ಲೆಲ್ಲೋ ಐತೆ ನೋಡೋಗು.
ಆಚೆ ಒಣಗಾಕಿರೋ ತಂದೆ ಇಲ್ವಾ ಬಟ್ಟೆಗಳು? ಇಲ್ವಾ?
ಮಮ್ಮಿ ಕ್ಲೀನ್ ಮಾಡ್ತೈತೆ.
ಎಲ್ಲ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟೈತಮ್ಮ.
ಹ್ಞೂ.
ಬೆಕ್ಕೆಲ್ಲ ಓಡೋಗ್ಬಿಟ್ಟೈತಲ್ಲ ಕಿಟಕಿಯಿಂದ.
ಯಾಕೆ?
ಮಲ್ಕೊಂಡಿದ್ವಲ್ಲ ನಾವು, ಎಲ್ಲ ಓಡೋಗ್ಬಿಟ್ಟೈತೆ.
ಹಾಂ.
ನಾನು ಹಗ್ಗ ಕಟ್ಟಿದ್ವಲ್ಲ, ಬಿಚ್ಚಿ ಬಿಚ್ಚಿ ಅಂತಿದ್ರಲ್ಲ, ಬಿಚ್ಚಿದ್ರೆ ಓಡೋಗ್ಬಿಟ್ಟೈತೆ ಎಲ್ಲ.
ಹಾಂ. ಹೌದಾ ಮಮ್ಮಿ?
ಹ್ಞೂ.
ಹೋಗದ ತಾಳ ಇದು ಅದು ಸಂದಿಲಾಗ ಮಲ್ಕೊಂಡದೆ ಯಾಕೆ ಓಡೋಗಿ?
ಏ ಎಲ್ಲೂ ಇಲ್ಲ ಕಣಪ್ಪ, ಕಿಟಕಿ ತೆಗ್ದಿತ್ತಲ್ಲ, ಓಡೋಗೈತೆಲ್ಲ.
ಮತ್ತೆ?
ಆಯ್ತು ಬಿಡು, ಹಾಕಲ್ಲ. ತುಪ್ಪ ಹಾಕಿದ್ದೀನಿ ಅನ್ನಕ್ಕೆ, ಅದನ್ನೇ ಮಿಕ್ಸ್ ಮಾಡ್ಕೊಂಡು ಉಪ್ಸಾರು ತಿನ್ನು, ಚೆನ್ನಾಗಿರುತ್ತೆ. ಅನ್ನದೊಳಗೇನೆ ಬಿಸಿ ಅನ್ನಕ್ಕೆ ಹಾಕಿದ್ರೆ ಕರ್ಕೊಬಿಡುತ್ತೆ, ಅದಕ್ಕೆ ಹಾಕಿದ್ದೀನಿ. ಬೇಗ ಟೈಮ್ ಆಗೋಯ್ತು, ಬಾ ಬಿಡ್ತೀನಿ. ಸ್ನೇಕ್ ಏನು ಸ್ನೇಕ್ ಮಾಡಿಕೊಡ್ಲಾ? ಸ್ನೇಕು ಎಂಥ ಶೇಕು? ಯಾವ ಹಣ್ಣು ಐತೆ? ಆ್ಯಪಲ್ ಒಂದು ಬಿಟ್ಟರೆ ಯಾವ ಶೇಕು ಇಲ್ಲ.
ಬಟ್ಟೆ ವಾಶಿಗೆ ಹಾಕಿದ್ದೆ. ಏನು ಏನೇನು ಏನು ಹೇಳು? ಹಾಂ, ಬಾ ಬಾ, ಹ್ಞೂ ಬಾ ಬಾ ಇಲ್ಲಿ, ಬಾರ ಇಲ್ಲಿ. ಏಯ್, ಮೇಲೆ ಹತ್ತು ಬೇಡ, ಅಯ್ಯೋ ನನ್ನ ಮಗನ ಬೀಳ್ಸ್ಬಿಡ್ತೀಯ. ಇವಾಗ ಜೋಡಿಸ್ತಾ ಇದ್ದೀನಿ ಬಾ. ಅದು ಮೊದಲೇ ಪ್ಲಾಸ್ಟಿಕ್ಕು, ನಿನ್ನ ವೆಯ್ಟ್ ಹಿಡಿಯಲ್ಲ ಅದು. ಬಾ ಬಾ ಇಲ್ಲಿ, ಮೇಲೆ ಬಾ ಬಾ, ಹ್ಞೂ ಬಾ. ಏನು ಹೇಳು ಸಮಾಚಾರ ಏನು? ಎಲ್ಲಿಗೆ ಹೋಗಿದೆ ಕದ್ದು? ಹಾಂ, ಮತ್ತು ವಾಪಸ್ ಬಂದಿದೆಯಲ್ಲ, ನಂಗೆ ನಂಬೋಕೆ ಆಯ್ತಲ್ಲ ನೀನು ಬಂದಿರೋದನ್ನ, ಗೊತ್ತಾ? ನೀನೆಲ್ಲ ಓಡೋಗ್ಬಿಟ್ಟಿದ್ದೆ ಅನ್ಕೊಂಡು ಸುಮ್ಮನೆ ಆಗಿದ್ದೆ. ಯಾರು ಬಂದ್ಬಿಟ್ಟಿದೆಯಲ್ಲ, ಗುಡ್ ಬಾಯ್ ನೀನು, ಗುಡ್ ಬಾಯ್, ಗುಡ್ ಬಾಯ್ ಬಂದ್ಬಿಟ್ಟೈತೆ ನೋಡಿ ವಾಪಸ್. ಗುಡ್ ಬಾಯ್. ಈಗೆಲ್ಲ ಕ್ಲೀನ್ ಮಾಡ್ಬೇಕು ಇದನ್ನು. ಇದನ್ನೇನು ಕ್ಲೀನ್ ಮಾಡಲ್ಲ, ಟೇಬಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ಗುಡ್ ಬಾಯ್, ಗುಡ್ ಬಾಯ್, ಇಲ್ಲಿ ನೋಡು, ಕ್ಯಾಮ್ರಾ ನೋಡು. ಮ್ಯಾ ಮ್ಯಾ ಅಂತ್ಯಾ ಕಳ್ಳ ಮರಿ. ಗುಡ್ ಬಾಯ್ ಇದು, ಗುಡ್ ಬಾಯ್. ಓಡಿ ಬಂದ್ಬಿಟ್ಟಿದೆ ವಾಪಸ್. ಸದ್ಯ ನಾನೆಲ್ಲೋ ಬರೋದೇ ಇಲ್ಲ ಅನ್ಕೊಂಡಿದ್ದೆ, ಬಂದ್ಬಿಟ್ಟೈತೆ. ನೆನ್ನೆಲ್ಲ ಹಗ್ಗ ಕಟ್ಟಿದ್ದೆ, ಬಿಟ್ಬಿಟ್ಟೆ. ಯಾಕೋ ನನಗೂ ಬೇಜಾರಾಯಿತು, ಕಟ್ಟೋಕ್ಕೆ ಬೇಜಾರು ಅನಿಸ್ತೈತು. 3 ದಿನ ಕಟ್ಟಾಕಿದ್ರೆ ಅದು ಇರ್ತೈತೆ ಅಂತ ಹೇಳಿದ್ರು, ಹಂಗಾಗಿ ಕಟ್ಟಾಕಿದ್ದೆ. ಅದೇನು ಕತ್ತಿಗೆ ಜೀರ್ಕೊಳ್ಳೋ ಥರ ಕಟ್ಟಿರಲಿಲ್ಲ, ಯಾಕಂದರೆ ಕಟ್ಟೋದು ಗೊತ್ತಿದೆಯಲ್ಲ ನಮಗೂ, ಮೇಕೆ ಹಸುಗಳ್ನೆಲ್ಲ ಕಟ್ಟೋ ಅಭ್ಯಾಸ ಇದೆ ನಮಗೆ, ಹಾಗಾಗಿ ಕಟ್ಟಕ್ಕೆ ಜೀರ್ಕೊಳ್ದೇ ಇರೋ ಥರ ಕಟ್ಟಿದ್ದೆ. ಈಗ ಅಭ್ಯಾಸ ಆಗಿದೆ ನೋಡಿ. ಬೆಳಗ್ಗೆ 5:30 ಓಡೋಗಿರೋದು ಬೆಕ್ಕು, ಇವಾಗ ಬಂದಿದೆ. 10 ಗಂಟೆ ಟೈಮು, ಎಲ್ಲಿಗೆ ಹೋಗಿತ್ತೋ ಗೊತ್ತಿಲ್ಲ. ಮೇಲೆಲ್ಲ ಹತ್ಬೇಡಪ್ಪ, ಮೇಲೆಲ್ಲ ಹತ್ತಬೇಡ, ಮೇಲೆ ಹತ್ತಕ್ಕೆ ನೋಡ್ತೈತೆ, ಎಲ್ಲ ಬೀಳಿಸ್ಬಿಡ್ತೈತೆ ಆಮೇಲೆ. ಏನು ಏನು ಬೇಕು ತಮಗೆ? ಏನು ಬೇಕು? ಏನು ಬೇಕು? ಏನು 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 ಹೇಳು, ಏನು ಹೇಳು, ನಿನ್ನ ಕಷ್ಟ ಹೇಳು ಒಂಚೂರು ಕೇಳಿಸ್ಕೊತೀನಿ. ಏನು ಏನು ಹೇಳು, ಏನು ಹೇಳು? ಮ್ಯಾ ಮ್ಯಾ ಅಂದರೆ ಏನಂತ ತಿಳ್ಕೊಬೇಕು ನಾನು? ಕ್ಯಾಮ್ರಾ ಇದು, ಕ್ಯಾಮ್ರಾ. ಅಯ್ಯೋ ಕೀಳ್ಬಾರ್ದು, ಕೀಳ್ಬಾರ್ದು, ಅಯ್ಯೋ ಸೀಟ್ ಬಿಡು ಬಿಡು ನನ್ನ ಮಗನೇ ಬಾಯ್ಲಿ. ಏನು ಬಾಯ್ಲಿ. 1 ಅವರ್ 1.5 ಅವರು 2 ಸ್ಟ್ಯಾಂಡ್ಗಳನ್ನ ಕ್ಲೀನ್ ಮಾಡೋದಾಯಿತು ನೋಡಿ. ಈ ವೈಟು ಸ್ಟ್ಯಾಂಡ್ ಬೇರೆ ಧೂಳು ಸಿಕ್ಕಾಪಟ್ಟೆ ಇಟ್ಬಿಟ್ಟಿತ್ತು. ಆ ಮನೆಯಿಂದ ಬಂದಾದ್ಮೇಲೆ ನನಗೆ ಒರ್ಸೋಕ್ಕೆ ಆಗಿರಲಿಲ್ಲ. ಆ ಮನೇಲಿದ್ದಾಗ ಒಂದು ಸಾರಿ ಒರೆಸಿದ್ದೆ, ಬಟ್ ನೀಟಾಗಿ ಹೋಗಿರಲಿಲ್ಲ. ಅದಕ್ಕೆ ವೈಪ್ಸ್ ಪ್ಯಾಕೆಟ್ ತಗೊಂಡು ನೀಟಾಗಿ ಒರೆಸ್ದೆ. ವೈಟದ್ದು ಬೇರೆ ಆಗಿರೋದ್ರಿಂದ 2 ಸ್ಟ್ಯಾಂಡು ನೀಟ್ ಮಾಡೋ ಹೊತ್ತಿಗೆ ಇಷ್ಟೊತ್ತು ಆಗ್ಬಿಡ್ತು.
ಇವಾಗ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಏನೋ ಇಲ್ಲಿ ಗಾಯ ಆಗ್ಬಿಟ್ಟಿದೆ, ನೋವಾಗ್ತಿದೆ. ಇದು ಅವಾಗವಾಗ ಆಗ್ತಾನೆ ಇರುತ್ತೆ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಲಿ ನನ್ನ ತಮ್ಮ, ನಮ್ಮ ಅಣ್ಣ ಎಲ್ಲರಿಗೂ ಆಗುತ್ತೆ ಈ ಥರ, ನನಗೂ ಆಗುತ್ತೆ. ಯಾಕೆ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದಕ್ಕೊಂದು ರೀಸನು ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಒಂದಷ್ಟು ಜನ ಹೇಳ್ತಾರೆ ಪಲ್ಲಿ ಹುಚ್ಚ ಒಯ್ದಿರೋದು ಗೋಡೆ ಮೇಲಿರೋವಂಥ ಪಲ್ಲಿ ಅಂತ ಹೇಳ್ತಾರೆ. ಸೊ ಅದನ್ನು ನಾನು ನಂಬಲ್ಲ. ಮೊದಲೆಲ್ಲ ನಂಬ್ತಾ ಇದ್ದೆ, ಬಟ್ ಇವಾಗ ಓದಿದ ಮೇಲೆ ಎಲ್ಲ ತಿಳ್ಕೊಳ್ಳೋದ್ಮೇಲೆ ನಂಬೋಕ್ಕಾಗ್ತಾಯಿಲ್ಲ ಅದನ್ನು. ಸೊ ಏನಕ್ಕೆ ಈ ಥರ ಗಾಯ ನೋಡಿ, ಅಪ್ಪ ಎಷ್ಟು ನೋವಾಗುತ್ತೆ ಗೊತ್ತಾ, ಹೆಂಗೆ ಊದ್ಕೊಂಡಿದೆ ಅಂದರೆ ಮುಖ ಶೇಪೇ ಚೇಂಜ್ ಆಗಿಬಿಡುತ್ತೆ. ಈ ಕಡೆ ನೋಡಿದ್ರೆ ನಾನಂತ ಆಗುತ್ತೆ ಆಗ್ತಾನೆ ಇಲ್ಲ. ಸೊ ಅದು ಯಾವಾಗಲೂ ಆಗುತ್ತೆ, ಈ ಕಡೆನೂ ಆಗುತ್ತೆ, ಈ ಕಡೆನೂ ಆಗುತ್ತೆ. ಇಲ್ಲೆಲ್ಲ ಒಂದಷ್ಟು ಮಾರ್ಕ್ ಆಗಿರೋದೆ ಆದ್ದರಿಂದ ನೋಡಿ ಇಲ್ಲೆಲ್ಲ ಆಗ್ಬಿಟ್ಟಿತ್ತು ಒಂದು ಸಾರಿ ನನಗೆ. ಹೀಟು ಜಾಸ್ತಿ ಆದರೂ ಆಗುತ್ತೆ. ಬಟ್ ಪಲ್ಲಿ ಹುಚ್ಚ ಹೋಯ್ತೈತೆ ಅನ್ನೋದು ಯಾರಿಗೆ ನಂಬಕ್ಕಾಗ್ದಿರೋಂಥದ್ದು. ಯಾಕೆ ಅಂತ ಹೇಳಿದ್ರೆ ಪಲ್ಲಿ ಎಲ್ಲೋ ಗೋಡೆ ಮೇಲಿರುತ್ತೆ, ಅದು ಹೆಂಗೆ ಬಂದು ಹುಚ್ಚ ಹೋಯ್ತಪ್ಪ, ಅದು ತುಟಿ ಮೇಲೆ ಹುಚ್ಚ ಹೋಗ್ಬೇಕು ಅಂತ ಯಾಕೆ ಗೊತ್ತಿರುತ್ತೆ ಅದಕ್ಕೆ? ಸೊ ಈ ರೀಸನು ಯಾರಿಗಾದ್ರೂ ಗೊತ್ತಿರೋ ದಯವಿಟ್ಟು ಹೇಳಿ. ಎಲ್ಲ ಹೇಳೋದು ಹಳೆ ಕಾಲದಲ್ಲೂ ಅಷ್ಟೇ, ಈ ಥರ ತುಟಿ ಮೇಲೆ ಗಾಯ ಆಯಿತು ಅಂದರೆ ಓ ಪಲ್ಲಿ ಬಂದು ಹುಚ್ಚ ಹೋಗ್ಬಿಟ್ಟೈತೆ ಅಂತ. ಅಲ್ಲ, ಪಲ್ಲಿಗೆ ಎಲ್ಲೆಲ್ಲೂ ಹುಚ್ಚ ಒಯ್ಯೋಕ್ಕೆ ಜಾಗ ಇಲ್ವಾ ಅಂತ ನಾನು ಹೇಳೋದು. ಸೊ ನನಗಂತೂ ನಂಬೋಕ್ಕೆ ಆಗಿಲ್ಲ, ಅದು ಅವತ್ತಿಂದನೂ ನಂಬೋಕ್ಕೆ ಆಗಿಲ್ಲ. ಏನು ಮಾಡೋದು, ಇದಕ್ಕೊಂದು ರೀಸನ್ ಹುಡುಕ್ಬೇಕು ಅಂದ್ರೆ ಏನೋ ಇನ್ಫೆಕ್ಷನ್ಗಾಗಿದೆ ಅಂತ ಡಾಕ್ಟ್ರುಗಳು ಹೇಳ್ತಾರೆ ಕೇಳಿದ್ರೆ. ಸೊ ಅದು ಬಿಟ್ಟರೆ ಏನೋ ಬಾಡೀಲಿ ಏನೋ ವೇರಿಯೇಷನ್ ಆಗಿರುತ್ತೆ ಅಂತ. ಸೊ ನಿಜವಾಗ್ಲೂ ಇದು ಪಲ್ಲಿದಲ್ಲ ಅಂತ ನನಗಂತೂ ಅನಿಸ್ತಿದೆ. ಯಾರಿಗೆ ಆದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅವಾಗವಾಗ ಈ ಥರದ್ದೊಂದು ಆಗ್ಬಿಡುತ್ತೆ, ಮಾತಾಡೋಕ್ಕಾಗಲ್ಲ, ಬಾಯ ಅಂತ ಜೋರಾಗಿ ಅನ್ನೋಕ್ಕಾಗಲ್ಲ. ಆಮೇಲೆ ನಮ್ಮ ಪೂರ್ವಿ ಬೇರೆ ಬಂದು ಬಂದು ಮುತ್ಕೊಡೋಕೆ ಬರ್ತಾನೆ ತುಟಿ ಮೇಲೆ, ಅಲ್ಲ ಇದು ಕೆನ್ನೆ ಮೇಲೆ. ಬಟ್ ಆವಾಗ ಕೆನ್ನೆ ಮೇಲೆ ಕೊಡೋಕೆ ಬಂದಾಗೂ ಹೋಗ್ಬಿಟ್ಟು ಕೆನ್ನೆನ ಸವರ್ಸ್ಬಿಡ್ತಾನೆ ಗಾಯದ ಹತ್ರ. ಯಪ್ಪ ಮುಟ್ಬೇಡ ಕಣಪ್ಪ ಅಂತ ಬಿಡ್ಕೊಬಿಡ್ತೀನಿ ನಾನಂತೂ. ಅಷ್ಟು ನೋವಾಗುತ್ತೆ ಮನುಷ್ಯನಿಗೆ. ಒಂದು ಸಣ್ಣ ಗುಳ್ಳೆ ಆದ್ರೂ ತಡ್ಕೊಳಕ್ಕಾಗಲ್ಲ. ಮನುಷ್ಯ ಇರೋದೇ ಆ ಥರ, ಏನು ಮಾಡೋಕ್ಕಾಗಲ್ಲ, ನೋವನ್ನೆಲ್ಲ ತಡ್ಕೊಳಕ್ಕಾಗೋದಿಲ್ಲ ಅವನು. ಒಂದು ಹೊಟ್ಟೆ ನೋವು ಬರಲಿ ತಡ್ಕೊಳಕ್ಕಾಗಲ್ಲ, ಹಲ್ಲು ನೋವು ಬರಲಿ ತಡ್ಕೊಳಕ್ಕಾಗಲ್ಲ, ತಲೆನೋವು ಬರಲಿ ತಡ್ಕೊಳಕ್ಕಾಗಲ್ಲ, ಹಿಂಗೆ ಪರಿಸ್ಥಿತಿ. ಸೊ ಇಷ್ಟು ಬಟ್ಟೆ ಇದ್ದಾವೆ ಇವೆರಡು ಇವಾಗ ಬೇಕಾಗಿರೋವು. ಸ್ನಾನಕ್ಕೆ ಹೋಗ್ತಾಯಿದ್ದೀನಿ, ಸ್ನಾನ ಮಾಡಿಲ್ಲ 2 ದಿನ ಆಯಿತು. ಇದೇ ಟೀ ಶರ್ಟಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಮಾಡಲಿ, ಎಷ್ಟು ಕೆಲಸ ಬಿದ್ದಿದೆ ಗೊತ್ತಾ. ಇವಾಗ ಟೇಬಲ್ ಬಂದಿದೆ, ಹಂಗಾಗಿ ಇದರಲ್ಲಿ ಇರೋಂಥ ಐಟಮ್ಸ್ ಎಲ್ಲ ಯಾವ್ದ್ಯಾವ್ದು ಬೇಕಾಗಿರೋದು ಎಮರ್ಜೆನ್ಸಿಗೆ ಪೇಂಟಿಂಗ್ ಮಾಡೋಕ್ಕೆ ಟೇಬಲ್ ಹತ್ರ ಇಟ್ಟಿದ್ದೀನಿ ನೋಡಿ. ಪೇಂಟಿಂಗ್ ಮಾಡೋದು ಬೀಡ್ಸ್ಗಳು ಜಾಸ್ತಿ ಇದ್ದಾವೆ. ಸ್ವಲ್ಪ ಸರಗಳನ್ನ ಸಿಂಪಲ್ಲಾಗಿ ಒಂದು 200 250 ಈ ಥರ ಸೇಲ್ ಮಾಡೋ ಥರ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಆ ವೆರೈಟಿಗಳಲ್ಲಿ ಹೆಂಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ವೀಡಿಯೋದಲ್ಲಿ. ಸೊ ಏನು ಮಾಡೋದು, ಎಲ್ಲ ಮನೆ ಕೆಲಸ ನಿಭಾಯಿಸ್ಕೊಂಡು ಮಗು ಬೇರೆ ಬಂದಿದೆ ಇವಾಗ. ಆವಾಗಲೇ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಆ್ಯಕ್ಟಿವ್ ಆಗಿ ಇರೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಒಂದಷ್ಟು ಜನ ಹೇಳ್ತಾರೆ ಆನ್ಲೈನಲ್ಲಿ ಮಾಡಿ ಅಂತ. ಆನ್ಲೈನಲ್ಲಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ ಪ್ರಾಬ್ಲಮ್ಮು, ಸೊ ಪ್ಯಾಕಿಂಗ್ ಎಲ್ಲ ನಾನೇ ಮಾಡಬೇಕಾಗುತ್ತೆ. ಅದು ಅಡ್ರೆಸ್ ಬರೀಬೇಕು, ಪ್ಯಾಕಿಂಗ್ ಮಾಡಬೇಕು. ಆ ಅಡ್ರೆಸ್ ಬರೆದು ಪ್ಯಾಕಿಂಗ್ ಮಾಡಿ ಬಾಕ್ಸ್ ಎಲ್ಲ ತಗೊಂಡೋಗಿ ಕೊಡೋ ಅಷ್ಟರಲ್ಲಿ ಸ್ಟಾಲ್ಗಳಲ್ಲಿ ಅದೇ ಸೇಲ್ ಆಗಿಬಿಟ್ರೆ ಡೈರೆಕ್ಟಾಗಿ ಸೇಲ್ ಮಾಡ್ಬೋದು. ಒಂದು ಕವರು ಕೂಡ ಯೂಸ್ ಮಾಡೋಂಗಿಲ್ಲ ಅವಾಗ ಸ್ಟಾಲ್ಗಳಲ್ಲಿ, ಹಂಗೆ ಡೈರೆಕ್ಟಾಗಿ ತೊಗೊಂಡೋಗ್ಬಿಡ್ತಾರೆ. ಹೈ ಟೈರ್ ಯಾಕೆ ಕೀಳ್ತಾ ಇದೆಯಾ? ಇವನೊಬ್ಬ ಟೈರ್ ಕೀಳ್ಕೊಂಬಂದು ಬೈಲಿ, ಯಾಕೆ ನಿಂಗೇನು ಊಟ ಕೊಟ್ಟಿದ್ದೀನಿ ತಾನೆ, ಏನು ನಿಂಗೆ ಏನು? ಹಾಂ ಮ್ಯಾ ಮ್ಯಾ ಅನ್ಕೊಂಡು ಹೋಗು. ಏನು ಏನು ಹೇಳು?
ಊಟ ಎಲ್ಲ ಹಾಕಿದ್ದೀನಿ, ಅದು ನೋಡಿ ಮ್ಯಾ ಮ್ಯಾ ಅಂತ ಬಡ್ಕತೈತೆ. ನಾನು ನಿಜವಾಗ್ಲೂ ಬರಲ್ಲ ಅಂದ್ಕೊಂಡಿದ್ದೆ ಬೆಕ್ಕನ್ನ, ಅದು ಹೆಂಗೆ ಬಂತು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಹೋಗಿ 4-5 ಅವರ್ ಆಗ್ಬಿಡ್ತು. ನಾನು ಅಂದ್ಕೊಂಡೆ ಓ ಬೆಕ್ಕು ಹೊಂಟೋಗಿದೆ ಬರಲ್ಲ ವಾಪಸ್ಸು ಅಂತ. ಯಾಕಂದರೆ ಲಾಸ್ಟ್ ಟೈಮ್ ತಂದಿರೋ ಬೆಕ್ಕು ಹಂಗೆ ಆಯಿತು. ಸೊ ಅವತ್ತೇನೋ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕತೆ ಇತ್ತು ಅಂತ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಬರೋ ಅಷ್ಟ್ರಲ್ಲಿ ನೋಡಿದರೆ ಆಗಲೇ ಬೆಕ್ಕು ನಾಪತ್ತೆ, ಮತ್ತು ಬರಲೇ ಇಲ್ಲ ಅದು. ಆಮೇಲೆ ಗೊತ್ತಾಯ್ತಿಲ್ಲ ಓಡೋಗ್ಬಿಟ್ಟೈತೆ ಬಿಡು ಅಂತ. ಈ ಬೆಕ್ಕು ಮಾತ್ರ ಓಡೋಗೇ ಇಲ್ಲ. 3 ದಿನ ಕಟ್ಟಾಕಿದ್ನಲ್ಲ, ಅದಕ್ಕೆ ನಮ್ಮ ಮನೇಲಿ ನಾನ್ ವೆಜ್ ಹಾಕಿದ್ನಲ್ಲ, ನಾನ್ ವೆಜ್ ಸ್ಮೆಲ್ಲಿಗಾದರೂ ಓ ನಮ್ಮ ಮನೆಯಲ್ಲಿ ಊಟ ಹಾಕ್ತಾರಪ್ಪ, ಈ ಮನೇಲಿ ಬದುಕೊಂಡ್ರೆ ಬದುಕ್ಬೋದು ಅಂತ ಅನಿಸಿರ್ಬೋದು ಬೆಕ್ಕಿಗೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನೀವಿರೋ ಪರಿಸ್ಥಿತಿಗೆ ಬೆಕ್ಕು ಬೇರೆ ಸಾಕಬೇಕಾ ಅಂತ, ನಿಮ್ಮ ನೀವು ಸಾಕೊಳ್ಳಿ ಅಂತ. ಇದು ಎಷ್ಟು ಮಟ್ಟಿಗೆ ಒಳ್ಳೇದೋ ಕೆಟ್ಟದೋ ನನಗಂತೂ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಮನಸ್ಥಿತಿ, ಯಾಕಂದರೆ ಒಂದು ಪ್ರಾಣಿಗೆ ಏನೋ ಒಂದು ಊಟ ಹಾಕೋದ್ರಿಂದ ತುಂಬ ಖುಷಿ ಸಿಗುತ್ತೆ. ಮನುಷ್ಯನಿಗೆ ಮಾಡಿ ಅದೇನೋ ಹೇಳ್ದಂಗೆ ನಾಯಿಗೆ ಮಾಡಿ ನಾತ ಕುಡ್ದಂಗೆ, ಅದು ನಾಯಿಗೆ ಬೇಕಾದ್ರೆ ಮಾಡಿಬಿಡ್ಬೋದು, ಅದೇ ಮನುಷ್ಯನಿಗೆ ಮಾಡಿ ಅದು ಇದಿದೆಯಲ್ಲ, ಆ ನೋವನ್ನು ಅನುಭವ್ಸೋಕ್ಕಾಗಲ್ಲಪ್ಪ. ಅದಕ್ಕೆ ನನಗೆ ಪ್ರಾಣಿಗಳಂದರೆ ತುಂಬ ಇಷ್ಟ. ಅವುಗಳು ಯಾವತ್ತೂ ಮೋಸ ಮಾಡೋದಿಲ್ಲ. ನೋಡಿ ಇವಾಗ ಹಳೆ ಮನೆ ಹತ್ರ ಯಾವತ್ತಾದರೂ ಹೋಗ್ಬೇಕಂತ ಅನಿಸಿದರೆ ಅಲ್ಲಿಗೆ ಹೋದರೆ ಸಾಕು, ನನ್ನ ಗಾಡಿ ಹಾರನ್ನಿಗೆ ಆ ನಾಯಿಗಳು ಪಟ್ ಅಂತ ಓಡಿ ಬರ್ತವೆ. ಅಂದರೆ ಅಷ್ಟು ಚೆನ್ನಾಗಿ ನಂಗೆ ಅಟ್ಯಾಚ್ಮೆಂಟ್ ಆಗಿದ್ದಾವೆ. ನಿಜ ಹೇಳಬೇಕು ಅಂದರೆ ಅವಿಂದ ಯಾವತ್ತೂ ನಂಗೆ ಪ್ರಾಬ್ಲಮ್ ಆಗೇ ಇಲ್ಲಪ್ಪ. ಬಟ್ ನೆನಪಿಸ್ಕೊತಾ ಇರ್ತವೆ, ಅಯ್ಯೋ ಇಲ್ಲಿದ್ದು ಒಂದಿಷ್ಟು ಊಟ ಹಾಕೊಳ್ಳೋ ಇಲ್ಲ ಇವಾಗ ಅಂತ ಅನ್ಕೊಂತವೆ. ನಾನ್ ವೆಜ್ ತಂದಾಗ ಎಣ್ಣೆ ಹುಡ್ಕೊಂಡು ಬಂದುಬಿಡ್ತಾಯಿತ್ತು, ನಮ್ಮ ಮನೆ ಹತ್ರ ಹುಡ್ಕೊಂಡು ಬಂದುಬಿಡ್ತಾಯಿತ್ತು. ಬಂದು ಏನೋ ನಾನ್ ವೆಜ್ ಸ್ಮೆಲ್ಲಿಗೆ ಬಾಗಿಲು ಕೆರೆಯೋದು, ನಿಂಗೆ ಯಾಕೆ ಒದೆ ಬೇಕಾ, ತೀಟೆ ಮಾಡ್ತಾಯಿದ್ಯಾ ನೋಡಿ. ಬಂದಿದ್ದ ದಿನ ಸೈಲೆಂಟಾಗಿತ್ತು, ಇವಾಗ ನೋಡಿ ಎಷ್ಟು ವೈಲೆಂಟಾಗಿ ಆಡ್ತಾಯಿತ್ತು ನೋಡಿ. ಏನು ಗೊತ್ತಿಲ್ಲವೇನೋ ಅನ್ನಂಗಿತ್ತು ಬೆಕ್ಕು, ಇವಾಗ ನೋಡಿ ಹೆಂಗೆ ಹೆಂಗೆ ಆಡ್ತಾಯಿತ್ತು. ನಾನು ಏನು ಗೊತ್ತಿಲ್ಲ, ಇದು ಎಮ್ಮೆ ತಮ್ಮಣ್ಣ ಮನ್ಕೊಂಬಿಟ್ಟೈತಲ್ಲಪ್ಪ ನಾನು ಪೂರ್ವಿಗೆ ಹೇಳ್ತಾಯಿದ್ದೆ, ಪೂರ್ವಿ ನಿನ್ ಥರನೇ ಐತೆ ಕಣೋ, ಬಂದು ಬರೀ ಮಲಗೋದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಅಂತ. ಒಂದಿನ ಪೂರ್ತಿ ನಿದ್ದೆನೇ ಮಾಡ್ತಾಯಿತ್ತು ತಂದಿದ್ದ ದಿನ. ಇವತ್ತು ನೋಡಿ ಎದ್ದು ಏನು ಆ್ಯಕ್ಟಿವ್ ಆಗಿದೆ. ಹೇ ಹೇ ಬ್ಯಾಗೋಯ್ತು, ಹೈ ಹೈ ಬಿಡು, ಒದೆ ಬೇಕಾ, ಇರು ಇರು ಬಾರಿಸ್ತೀನಿ, ಇರು ಒಂದು ಸ್ವಲ್ಪ ಬಾರಿಸ್ತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಇದು ಇರೋದ್ರಿಂದ ಒಂಥರ ಖುಷಿ ಆಗುತ್ತೆ. ಏನೋ ನನ್ನ ಕೈಲಾಗಿದ್ದು ಹಾಕೊಂಡು ಹೆಂಗೋ ಜೀವನ ಮಾಡೋದಷ್ಟೆ. ನಾವು ಬದುಕ್ತಾ ಇದ್ದೀವಿ ಅಂದರೆ ಇನ್ನೊಂದು ಜೀವ ಬದುಕ್ಸೋಕ್ಕಾಗಲ್ಲ ನಮ್ಮ ಕೈಲಿ. ಕೆಲವೊಬ್ಬರು ಪ್ರಶ್ನೆಗೆ ನಾನು ಹೇಳೋದು ಉತ್ತರ ಏನಂತ ಹೇಳಿದ್ರೆ, ಯಾಕೆ ಆಗಲ್ಲ ಅಂತ ಅನ್ಕೋಬಾರ್ದು. ಇವಾಗ ನನ್ನ ಕೈಲಿ ಆಗಲ್ಲ ಅಂತ ನಾನು ಅಲ್ಲೇ ಅವ್ರ ಕೈಲಿ ಅನ್ಸ್ಕೊಂಡು ಮಾಡಿಸ್ಕೊಂಡು ಬಿದ್ದಿದ್ರೆ ನಾನು ಅಲ್ಲೇ ಇರಬೇಕಾಗಿತ್ತು. ಅವ್ರಂದರು ಮಾಡಿದ್ರು ಅಂತ ಹೇಳಿ ನಂಗೆ ಛಲ ಬಂದಿದ್ದಕ್ಕೆ ಇವತ್ತು ನಾನು ಒಬ್ಬಳೇ ಬದುಕುವಂಥ ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾನೆ. ಯಾಕಾಗಲ್ಲ ಅಂತ ಅನ್ಕೋಬಾರ್ದು ನಮ್ಮ ಕೈಲಿ, ಅದ್ರಲ್ಲಿ ತಪ್ಪೇನಿದೆ? ಎಲ್ಲ ಹೇಳ್ತಾಯಿದ್ರು ನನಗೆ ಏನಂತ, ಹೀಗೆಲ್ಲ ನಡೀತಿದೆ ಮನೇಲಿ, ನಂಗೆ ಆಗ್ತಿಲ್ಲ ಅಲ್ಲಿ ಬದುಕೋದಕ್ಕೆ ಅಂದರೆ, ನಿನಗೆ ಆಪ್ಷನ್ ಇಲ್ಲ.
ಬಕೆಟ್ ಬೀಳಿಸ್ತಲ್ಲ, ಏನು ಸೀರಿಯಸ್ ಆಗಿ ಮಾತಾಡ್ತಾ ಇದೆ ನೋಡಿ. ಬೇಕಾ ಅದೇ ನಿಂಗೆ? ನನ್ನ ಕೈಲಿ ಈ ಥರ ಸಿಚುವೇಶನ್ ಇದೆ, ನನಗೆ ಬದುಕಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ, ನಿನಗೆ ಆಪ್ಷನ್ ಇಲ್ಲ, ನೀನಿರೋದೇ ಈ ಥರ ಸಿಚುವೇಶನು, ನೀನು ಹೆಂಗೆ ಒಬ್ಬಳೇ ಹೋದ್ರೆ ಬದುಕ್ತೀಯಾ ಅಂತ ಒಂದು ಕ್ವಶನ್ ಹಾಕೋರು ಒಂದಿಬ್ಬರು ಮೂವರು. ಇವಾಗ ಬದುಕ್ತಿರೋದು ನೋಡಿಬಿಟ್ಟು ಏನು ಹೇಳ್ತಾಯಿದ್ರು ಅಂದ್ರೆ ಅವರು, ನೀನು ಈ ಥರ ಆದರೂ ಎಷ್ಟು ಗಟ್ಟಿಯಾಗಿ ಬದುಕ್ತಾ ಇದೆಯಾ, ಗ್ರೇಟು ನೀನು ಅಂತ ಇವಾಗ ಹೇಳ್ತಾರೆ ನನಗೆ. ಆದರೆ ನಾನು ನಂಬೇ ಇರಲಿಲ್ಲ ನೀನು ಈ ಥರ ಇಷ್ಟು ಇಂಡಿಪೆಂಡೆಂಟ್ ಆಗ್ತೀಯಾ ಅಂತ. ಬಟ್ ಇವತ್ತು ಇಂಡಿಪೆಂಡೆಂಟಾಗಿ ಬದುಕ್ತಿದ್ಯಲ್ಲ, ಗ್ರೇಟ್ ಅಂತ ಹೇಳ್ತಾರೆ. ಸೊ ಅವಾಗ ಕೇಳುವಾಗ ಖುಷಿ ಆಗುತ್ತೆ ಗೊತ್ತಾ. 3-4 ವರ್ಷ ನಮ್ಮನ್ನು ನೋಡಿರೋವಂಥವ್ರು ಅವರೇ ಹೇಳಿದರು ಬಾಯಲ್ಲಿ, ನೀನು ಒಬ್ಬಳೇ ಬದುಕೋಕ್ಕಾಗಲ್ಲ, ಹೆಂಗೋ ಅಂತಾರೆ ಅನ್ಸ್ಕೋ, ಬೈತಾರ ಬೈಸ್ಕೋ, ಎಲ್ಲ ಮಾಡಿಸ್ಕೋ, ಹೆಂಗೋ ಇರು, ಏನೇ ಮಾಡೋಕ್ಕಲ್ಲ ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳೋರು. ಬಟ್ ಅದನ್ನೆಲ್ಲ ಮೀರಿ ಇವತ್ತು ಒಬ್ಬಳೇ ಬದುಕ್ತಾ ಇರಬೇಕಾದ್ರೆ ಖುಷಿ ಪಡ್ತಾರೆ ನಾನು ನೋಡಿ, ಅದೇ ಸಾಕು. ಎಷ್ಟು ಖುಷಿ ಆಗುತ್ತಲ್ಲ ನಮ್ಗೆ ಗೊತ್ತಿರೋರೊಬ್ಬರು ನಮ್ಮನ್ನು ನೋಡಿ ಈ ಥರ ಬದುಕ್ತಿದ್ಯಾ ಅಂತ ಖುಷಿ ಪಟ್ಟಾಗ ಅದಕ್ಕಿಂತ ಇನ್ನೇನು ಬೇಕಿದೆ ಅಲ್ವಾ. ನಂಗಂತೂ ಖುಷಿ ಆಗ್ತಿದೆ ಮತ್ತು ಖುಷಿಯಾಗಿ ಬದುಕ್ತಾ ಇದ್ದೀನಿ. ಸಾಕು ಇರೋ ನೆಮ್ಮದಿನೇ. ದೇವ್ರು 2 ದಿನ ಇರ್ತಾನೋ 4 ದಿನ ಇರ್ತಾನೋ ಗೊತ್ತಿಲ್ಲ, ಸಾವಂತೂ ಯಾವಾಗ ಬರುತ್ತೆ ಅಂತಲೂ ಗೊತ್ತಿಲ್ಲ. ಅಟ್ಲೀಸ್ಟ್ ಇರೋಷ್ಟು ದಿನ ಆದರೂ ನಾವು ನಮ್ಮ ಜೀವನ ಬದುಕೋದಪ್ಪ ಅಂತ ಒಂದು ಸಾರ್ಥಕತೆ ಇರಬೇಕು. ಸೊ ಆ ಸಾರ್ಥಕತೆ ನನಗಿದೆ, ಸಾಕು.
ಈ ಮನೆಯಲ್ಲಿ ಗಾಳಿ ಬೆಳಕು ಎರಡೂ ಕಮ್ಮಿ, ಹಂಗಾಗಿ ಒಂದು ಟ್ಯೂಬ್ಲೈಟ್ ತರಿಸಿದೆ, ಅದನ್ನು ಹಾಕ್ಸ್ತಾ ಇದ್ದೀನಿ.
ಇನ್ನು ವೆರೈಟಿ ಐತೆ ನೋಡಕ್ಕೆ. ಆ ಎರಡು ಒಂದೇ ಕಲರ್ ಇಟ್ಕೊಂಡಿದ್ಯಾ?
ಒಂದೇ ಕಲರ್ ಇದೆ, ಬೇರೆ ಕಲರ್ ಕೊಡು.
ಇಟ್ಕೊಳ್ಳಿ, 4 3 ಪೀಸು. ಅಲ್ಲೇ ಇಟ್ಕೊಳ್ಳಿ.
ಅಯ್ಯೋ 2 ಕೊಡಿ ಸಾಕು, ಕೈಲಿ ಇಟ್ಕೊಳಕ್ಕಲ್ಲ ಎಲ್ಲನೂ. ಇದು ಎಂಥ ಬೀಡ್ಸ್ ಅಂತಾರೆ, ಒಳಗಡೆ ಎಲ್ಲ ಇದ್ರ ಥರ ಐತೆ,
ಇದು ಬಂದ್ಬಿಟ್ಟು ಇದು ಕ್ರ್ಯಾಕ್ ಬೀಡ್ಸ್.
ಕ್ರ್ಯಾಕ್ ಬೀಡ್ಸು.
ಹ್ಞೂ,
ಆಯ್ತು.
ಇದು ಇದು ಎಂಥದಪ್ಪ ಇದು, ಜೆಲ್ಲಿ ಬೀಡ್ಸ್. ಇದು ಇದಕ್ಕೆ ಅದಕ್ಕೆ 10 ರೂಪಾಯಿ ಡಿಫ್ರೆನ್ಸ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನನಗೊಬ್ಬರು ಈ ರಬ್ಬರ್ ಬ್ಯಾಂಡು ಮತ್ತು ಇದನ್ನೆಲ್ಲ ಹೊಸ್ದಾಗಿ ಮಾಡ್ಕೊಬಂದಿದ್ದಾರೆ. ಸೊ ಇವ್ರ ಹತ್ರ ಪರ್ಚೇಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂತೇಳಿದ್ರೆ ಇವಾಗ ಮಣ್ಣಿನ ಐಟಮ್ಮು ಬೇಡ ಅನ್ನೋರು ಕೆಲವೊಬ್ಬರು ಇಂಥವನ್ನ ಕೇಳ್ತಾರೆ, ಹಾಗಾಗಿ ಸೈಡಲ್ಲಿ ಇಟ್ಟಿರೋಣ ಅಂತ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಬೇಕಾದ್ರೆ ನನ್ನ ಕಮೆಂಟ್ಸ್ ಹಾಕಿ ಕೇಳಿ, ಅವ್ರ ನಂಬರ್ ಕೊಡ್ತೀನಿ, ಹೋಲ್ಸೇಲಾಗಿ ಪರ್ಚೇಸ್ ಮಾಡ್ಬೋದು.
ಏನು ಮಾಡ್ತಿದ್ಯೋ?
ವಿಡಿಯೋ ಮಾಡ್ಬೇಕು.
ಎಲ್ಲೈತೆ ಬೇಕು?
ನೋಡಿ.
ಎಲ್ಲೈತೆ?
ಹಂಗೆ ನೋಡಿ, ವಾಷಿಂಗ್ ಮಿಷಿನ್ ಸಂದಿಲ್ ಕುತ್ಕೊಬಿಟ್ಟದು ಹೋಗಿ.
ಅಯ್ಯೋ ದೇವ್ರೆ, ಏನು ಟಾರ್ಚರ್ ಕೊಟ್ಟಿದ್ಯಾ ಬೆಕ್ಕಿಗೆ? ಹಾಂ, ನೋಡು, ಪರ್ಕೆ ಬಿದ್ದೋಗ್ಬಿಟ್ಟೈತೆ ಅಲ್ಲಿ. ಪರ್ಕೆ ಸರಿಗೆ ಎತ್ತಿಡೋ ಕಿಟ್ಕಿ.
ಅವ್ನು ಓಡಿಸ್ಬೇಕಾ ಈಚೆಗೆ ಮೆಡ್ಸ್ಬೇಕಾ?
ಅಪ್ಪ ಬೇಡಪ್ಪ, ನೀನು ಟಾರ್ಚರ್ ತಡೆಯೋಕ್ಕಾಗ್ದಿರೋ ಬೆಕ್ಕು ಹೋಗಲ್ಲಿ ಕದ್ದು ಕೂತ್ಕೊಳ್ಳೋದೆ ಅಂತ ಅರ್ಥ ಮಾಡ್ಕೋ. ನೀನು ಎಷ್ಟು ಟಾರ್ಚರ್ ಕೊಟ್ಟಿರ್ತೀಯ ಅದಕ್ಕೆ ಅಂತ. ಆ ಬೆಕ್ಕುಗೆ ಹೆಂಗೆ ಮಾಡ್ತೀಯ ಮಾತು ಬರ್ದೇ ಇರೋದಕ್ಕೆ? ಹ್ಞೂ, ಮಮ್ಮಿಗೆ ಇನ್ನೆಷ್ಟು ಟಾರ್ಚರ್ ಕೊಡಲ್ಲ ನೀನು?
ಆ ಬೆಕ್ಕು ಇದೇ ನಿಂಗೆ ಬಿಡು ಬಿಡು, ಇದೇ ನಿಂಗೆ ಮಾಡ್ತೈತಲ್ಲ, ಏನಿದು ಅನ್ಕೊಂಡಿರ್ತದ ಬೆಕ್ಕಲ್ಲ.
ಆ ಬೆಕ್ಕಿಗೆ ಗೊತ್ತಿಲ್ಲ. ಹ್ಞೂ, ನೋಡಿ.
ಏನಿಲ್ಲ.
ಮುಂದೆ ಚಡ್ಡಿ.
ಏಯ್, ಏನಕ್ಕೆ ಇಲ್ಲ ಕಂಡಿದೆ ಇದು?
ಮೊಸರು ಬಟ್ಟೆಗೆ ವೇಸ್ಟ್ ಚಡ್ಡಿ ಅಲ್ವಾ?
ಅಲ್ಲ.
ಇದು ದೇಸಿ ಜೂಗಾಡ್ ನಮ್ಮದು, ವೇಸ್ಟ್ ಆಗಬಾರ್ದು ಅಂತ.
ಮಮ್ಮಿ, ಇದು ನೀರು ಹಿಡ್ಕೊರುತ್ತಲ್ವಾ?
ನೀರು ಇರ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಯಾರು?
ಮತ್ತ?
ಅಯ್ಯೋ ಇಡು, ಬಾ, ಉಪ್ಸಾರು ಐತಿ, ಊಟ ಮಾಡೋಣ. ಅಡುಗೆ ಮಾಡ್ಕೊಂಡು.
ನೀವೇ ತಿನ್ನಪ್ಪ, ನನ್ಗೆ ಹೊಟ್ಟೆ ಹಸಿತಾ ಇಲ್ಲ.
ಯಾಕಪ್ಪ, ಏನು ತಿಂದಪ್ಪ?
ಕುರ್ಕುಮೇವು.
ಕುರ್ಕುಮೇವ? ಏನೇನು ತಿಂದೆ?
ಚಕ್ಲಿ ಪೂರ್ತಿ ಪ್ಯಾಕೆಟ್ ಖಾಲಿ.
ಹಾಂ, ಆಂಟಿ ಮಾಡ್ಕೊಂಡು ಬಂದು ಕೊಟ್ಟಿರಲ್ಲ ಅದ ಪೂರ್ತಿ ತಿಂದ್ಬಿಟ್ಟ. ಕಮ್ಮಿನೇ ಅದರಲ್ಲಿ ಇದ್ದಿದ್ದು ಬಿಡು.
ಕೋಡದಲ್ಲಿ.
ಮಶ್ರೂಮ್ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಬೆಳಿಗ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅದ್ರ ಜೊತೆಗೆ ಮಶ್ರೂಮ್ದು ಒಂದು ಗ್ರೇವಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಶ್ರೂಮ್ ಸಾಂಬಾರು, ಅದು ಗ್ರೇವಿ ಅನ್ನೋದಕ್ಕಿಂತ ಸಾಂಬಾರು ಅಂತ ಹೇಳ್ಬೋದು. ಅದಕ್ಕೆ ತೊಳೆದು ಇಟ್ಬಿಡ್ತೀನಿ ಇವಾಗ. ಏನೋ ಏನೋ ಇರು, ಹಾಲು ಕಾಯಿಸ್ತಾ ಇದ್ದೀನಿ, ಹಾಕ್ತೀನಿ. ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ 1 kg powder ತರಿಸ್ಕೊಂಡಿದ್ದಕ್ಕೆ 85 rupees ಏನೋ ತಗೊಂಡ್ರಂತೆ. ಅಂದರೆ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಏನೋ ಬರುತ್ತೆ ಅದು. 1 kg ಪ್ಯಾಕೆಟ್ಗೆ ಅಷ್ಟು ರೂಪಾಯಿ ತೊಗೊಂಡಿದ್ದಾರೆ. ಆಮೇಲೆ ಇವಾಗ ಅದಕ್ಕೆ ಯಾರೋ ಇಲ್ಲಿ ರಾಗಿ ಮಿಷಿನ್ ಹತ್ರ ಇದೆ ಅಂತ ಅಡ್ರೆಸ್ ಹೇಳಿದರು, ಹಂಗಾಗಿ ಹೋಗಿ 2 kg ತೊಗೊಂಡು ಬಂದೆ. 2 kgಗೆ 100 ರುಪೀಸ್ ತೊಗೊಂಡ್ರು. ಅಲ್ಲೇ ಫ್ರೆಶ್ ರಾಗಿ ತೆಗೆದ್ಬಿಟ್ಟು ಅವರೇ ಸಿಟ್ಟು ಪೌಡ್ರು ಮಾಡಿಕೊಟ್ರು. ಸೊ ಒಳ್ಳೇದಾಯಿತು. ಆ ಪೌಡ್ರು ಮಾಡಿಸ್ಕೊಳ್ಳೋಕ್ಕೆ ರಾಗಿ ಮಿಷಿನ್ ಮುಂದೆ ನಿಂತಿದ್ದೀನಿ. ನೋಡಿದರೆ ಅವ್ನು ಯಾರೋ ಗೊತ್ತಿಲ್ಲ ಏನಿಲ್ಲ, ಅದು ಏನು ಖುಷಿಗೆ ಪಟಾಕಿ ಹೊಡೆದ್ರೋ ಗೊತ್ತಿಲ್ಲ. ವೀಲ್ ಚೇರ್ ಬ್ಯಾಕ್ ಸೈಡ್ ಅವ್ನು ನೋಡಿಲ್ಲ ನನ್ನನ್ನು, ದೊಡ್ಡ ಪಟಾಕಿ ಇಟ್ಬಿಟ್ಟಿದ್ದಾನೆ. ಒಳ್ಳೆ ಬಾಂಬ್ ಸಿಡ್ದಂಗೆ ಸಿಡಿದ್ಬಿಡ್ತು, ಕೈಗೆಲ್ಲ ಸಿಡಿದ್ಬಿಡ್ತು. ಸರಿಯಾಗಿ ಬೈದು ಬಂದೆ. ಅವರ ಮಕ್ಕಳಿದಾರ ಯಾರಾದರೂ ಕೈಲಾಗದೆ ಇರೋರು, ಓಡೋಕೆ ಆಗದೆ ಇರೋರು ಇದ್ದಾರಾ ಅಂತ ನೋಡೋದೇ ಇಲ್ಲ ಈ ಜನಗಳು. ಆ ಪಟಾಕಿ ಹೆಂಗೆ ಸಿಡಿತು ಅಂದರೆ ಯಪ್ಪಾ, ಎದೆ ಜಲ್ಲನ್ಬಿಡ್ತು. ನಾನು ಮಿರರಲ್ಲಿ ನೋಡ್ಕೊಂಡು ಫಾಸ್ಟಾಗಿ ಗಾಡಿ ಆ ಕಡೆಗೆ ಮುಂದಕ್ಕೆ ಮೂವ್ ಮಾಡ್ಕೊಂಡೋದೆ, ಆದರೂ ಕೈ ಮೇಲೆ ಸಿಡಿದ್ಬಿಡ್ತು. ಬಟ್ ಸದ್ಯ ಈ ತೋಳಿಗೆ ಸಿಡಿತು, ಬಟ್ ಏನಾಗಲಿಲ್ಲ, ಸದ್ಯದಲ್ಲಿ ತಪ್ಪಿಸ್ಕೊಂಡೆ ನಾನು.
ತಪ್ಪಿಸ್ಕೊಂಡು ಆಮೇಲೆ ಬೈದೆ, ನೋಡಲ್ಲ ಮಾಡಲ್ಲ, ಹೆಂಗೆಂಗೋ ನಿಮ್ಮ ಖುಷಿಗೆ ಹೆಂಗೆ ಬೇಕಾದರೂ ಮಾಡ್ತೀರಾ ಅಂತ. ಅಲ್ಲೊಂದು ಗಣೇಶನೂ ಬರ್ತಿಲ್ಲ, ಏನೂ ಇಲ್ಲ. ಅದು ಏನು ಖುಷಿಗೆ ಹಚ್ಚಿದ್ರೋ ಗೊತ್ತಿಲ್ಲ, ವೀಡಿಯೋ ಮಾಡ್ಕೊತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಅದೇನಂತ ಅರ್ಥನೂ ಆಗಲಿಲ್ಲ ನನಗೆ. ಒಟ್ಟಾರೆ ಮಾತ್ರ ಲಾಸ್ಟಲ್ಲಿ ಸಿಟ್ಟು ಬಂದಿದ್ದು, ಸರಿಯಾಗಿ ಬೈದು ಬಂದೆ.
ಮಮ್ಮಿ, ಏನಾಯ್ತು?
ಅಯ್ಯೋ, ಪಟಾಕಿ ಇಟ್ಬಿಟ್ಟಿದ್ದ ವೀಲ್ ಚೇರ್ ಹಿಂದೆಗಡೆ, ಗೊತ್ತಾಗಿಲ್ಲ ಅಂದರೆ ಇನ್ನು ಸ್ವಲ್ಪ ದೂರದಲ್ಲಿ ಇಲ್ಲೇ ನೋಡೇ ಇಲ್ಲ ನನ್ನನ್ನು ಅವರು.
ಹ್ಞೂ. ಹಾಂ.
ನಾನು ಮಿರರಲ್ಲಿ ನೋಡ್ಕೊಂಡೆ, ಏನೋ ಮಾಡ್ತವ್ರಲ್ಲ ಅಂತ ನೋಡಿದ್ರೆ ವೀಡಿಯೋ ಮಾಡ್ಕೊಂಡು ಅವ್ರ ಪಾಡಿಗೆ ಅವರು ಏನೋ ಖುಷೀಲಿ ಹೋಗಿ ಪಟಾಕಿ ಪಟ್ ಅನ್ಸ್ತೇಟ್ಗೆ ಎಲ್ಲ ಮೇಲೆಲ್ಲ ಸಿಡಿದ್ಬಿಡ್ತು. ಅವರೇನೋ ಓಡೋಗ್ತಾರೆ ಚೆನ್ನಾಗಿರೋರು, ನಾನು ಹೆಂಗೆ ಓಡೋಗೋದು? ಮಿರರ್ ನೋಡ್ಕೊಂಡು ಮುಂದಕ್ಕೆ ಗಾಡಿ ಸ್ಪೀಡಾಗಿ ಓಡಿಸ್ಕೊಂಡು ಹೋಗ್ಬಿಟ್ಟೆ, ಹಂಗೂ ಮೇಲೆಲ್ಲ ಸಿಡಿದ್ಬಿಡ್ತು.
ಹಿಡ್ಕೊಂಡು ಚಟ್ನಿ ಪುಡಿ ಮಾಡ್ಬಿಡತ್ತಾನೆ ಅವ್ರನ್ನ.
ನಾನು ಹೆಂಗಪ್ಪ ಚಟ್ನಿ ಪುಡಿ ಮಾಡೋಕ್ಕಾಯ್ತೈತೆ? ನಿನ್ನೆ ಚಟ್ನಿ ಪುಡಿ ಮಾಡೋಕ್ಕಾಗಲ್ಲ ತಪ್ಪು ಮಾಡಿದಾಗ.
ಹೌದು.
ಅವನು ಹಿಡ್ಕೊಂಡು ಚಟ್ನಿ ಪುಡಿ ಮಾಡೋ ಅಂದರೆ ಹೆಂಗೆ ಮಾಡೋದು ನಾನು? ಬೇಗ ಬಾ ಇಲ್ಲಿ, ಮೇಲೊಂದು ಬಾಕ್ಸ್ ಐತೆ ಕೊಡು, ಇದನ್ನು ದೋಸೆ ಹಿಟ್ಟು ಏಕದೊಳಗಡೆ ಮೇಲೈತೆ ನೋಡು ಅಲ್ಲಿ, ದೊಡ್ಡ ಬಾಕ್ಸ್, ಹಾಂ ಹೊಸ ಬಾಕ್ಸ್, ಯಾಕಂದ್ರೆ ದೊಡ್ಡ ಪಾತ್ರೆ ಇಲ್ಲ, ಅದೊಂದು ಸದ್ಯಕ್ಕೈತೆ. ಇರು ಇರು, ಬ್ರೇಕ್ ಹಾಕ್ತೀನಿ. ಹಾಂ ಹತ್ತು ಈಗ ಬ್ರೇಕ್ ಹಾಕ್ತೀರ, ಹತ್ಬೇಡ ವೀಲ್ಚೇರ್ಗಳನ್ನ.
ಜೈ ಹನುಮಾನ್ ಇದಾ?
ಹಾಂ ಅದೇ ಹುಷಾರು. ಮುದ್ದೆ ರೆಡಿ ಇದೆ ಇವಾಗ. ಹಂಗೆ ಇದನ್ನು ಹಿಟ್ಟು ರುಬ್ತಾಯಿದ್ದೀವಿ. ಹಿಟ್ಟು ರುಬ್ಬಿಟ್ಬಿಟ್ಟು ದೋಸೆಗೆ ಬೆಳಿಗ್ಗೆಗೆ ಮಶ್ರೂಮ್ದು ಒಂದು ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಡ್ತಾ ಇದ್ದೀನಿ. ಅದು ನೋಡ್ಕೊಂಡು ಊಟ ಮಾಡ್ತಾರಾ? ಹಾಂ, ಯಾಕೆ ನೋಡ್ಕೊಂಡು ಊಟ ಮಾಡ್ತಾಯಿದ್ಯಾ? ದಿನ ನೋಡಲ್ಲ ತಾನೇ, ಇವತ್ತು ಯಾಕೆ ನೋಡ್ತಾ ಇದೀಯ?
ನೋಡ್ಕೊಂಡು.
ಕೊಡಿಲ್ಲಿ ಫೋನು ಕೊಡ್ಕೊಂಡು. ಉಪ್ಸಾರುಗಳಲ್ಲಿ ತುಂಬ ವೆರೈಟಿಯಾದ ಉಪ್ಸಾರುಗಳಿದ್ದಾವೆ. ಸೊ ಕೆಲವೊಬ್ಬರು ಹುಣ್ಸೆಹಣ್ಣು ಹಾಕಿ ಮಾಡೋವಂಥದ್ದು ಹುಳಿಗೆ, ಕೆಲವೊಬ್ರು ಏನು ಮಾಡ್ತಾರೆ ಎಲ್ಲನೂ ಹಾಕ್ಕೊಂಡು ಅದ್ರ ಜೊತೆಗೆ ಟೊಮೊಟೊ ಬೇಯಿಸ್ಕೊತಾರೆ ಇದ್ರ ಜೊತೆ. ಸೊ ನಾವೇನು ಟೊಮೊಟೊ ಹಾಕಲ್ಲ, ಬಟ್ ಉಪ್ಸಾರಲ್ಲಿ ತುಂಬ ತುಂಬ ವೆರೈಟಿಗಳಿದ್ದಾವೆ. ಬಟ್ ನಮ್ಮ ಕಡೆ ಇದೇ ಥರ ಮಾಡೋದು, ಎತ್ತಿಡೋ ಖಾರನ ಮಾಡ್ತಾರೆ, ಯಾಕಂದರೆ ನೀರಿಗೆ ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೊಳ್ಳೋ ಥರ. ಸೊ ಕೆಲವೊಬ್ಬರು ಜಾಸ್ತಿ ಬೇಳೆ ಹಾಕ್ಕೊಂಡು ರುಬ್ಕೊಂಡು ಅದನ್ನು ಏನು ಮಾಡ್ತಾರೆ, ಇದಕ್ಕೆ ನೀರಿಗೆ ಕಲಿಸ್ಬಿಟ್ಟು ಅದನ್ನು ಕುದಿಸ್ತಾರೆ. ಸೊ ಆ ಥರ ಮಾಡ್ತಾರೆ. ಮತ್ತು ಕೆಲವೊಬ್ಬರು ಉಪ್ಸಾರನ್ನ ಒಗ್ಗರಣೆ ಹಾಕ್ತಾರೆ. ನಮಗೇನೋ ಒಗ್ಗರಣೆ ಎಲ್ಲ ಆಗಲ್ಲ, ಈ ಥರ ಹಸಿ ಥರನೇ ಇರಬೇಕು. ಸೊ ಈ ಥರ ಮಾಡ್ಕೊಂಡು ನಮ್ಗೆ ಬೇಕಾದ ರೀತೀಲಿ ನಾವು ಬದಲಾಯಿಸ್ಕೊಂಡು ತಿನ್ನೋದಷ್ಟೇ. ಬಟ್ ಈ ಉಪ್ಸಾರು ನಮ್ಮಮ್ಮ ನಂಗೆ ಹೇಳ್ಕೊಟ್ಟಿದ್ದು, ಹಂಗಾಗಿ ನಾವು ಇದೇ ಥರ ಮಾಡೋದು ಉಪ್ಸಾರನ್ನ. ಇನ್ನೊಂದು ಹಾಲ್ಬಿಟ್ಟು ಸಾರು ಅಂತ ಮಾಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಹಾಲು ಬಿಡ್ತೀವಿ, ಬಟ್ ಅದಕ್ಕೆ ಹುಣ್ಸೆಹಣ್ಣು ಹಾಕಲ್ಲ. ನೀನು ಬಟ್ಟೆ ಎತ್ತಪ್ಪ ನಿಂದೆಲ್ಲನೂ. ಇವಾಗ ಹಾಸಿಗೆ ಎಲ್ಲ ಕೊಡ್ಬಿಟ್ಟು ಬೆಡ್ಶೀಟ್ ಹಾಸ್ಬೇಕು. ಈ ಹಾಸಿಗೆ ಅದು
ಹೆಂಗೆ ಮಮ್ಮಿ ಡ್ಯಾನ್ಸ್ ಮಾಡಿದ್ದು?
ಕೊಳೆಗೈತೆ, ಇದನ್ನ ಎತ್ತು ಕೊಡ್ಬಿಟ್ಟು ವಾಷಿಂಗ್ ಮಿಷಿನ್ ತೊಗೊಂಡೋಗಾಕು.
ಇಲ್ಲ.
ಏ ಟೈಮ್ ಇಲ್ಲ, ಸುಮ್ಮನೆ ಬಿಡತ್ತಾ.
ಪಿಲ್ಲು ಎತ್ತು ಸ್ವಲ್ಪ ಪಾಪು, ಬೇಗ ಕಣ ಬೈಲಿ.
ಇಲ್ಲ ನೋಡಿ, ಮ್ಯಾಜಿಕ್.
ಏ ಸಾಕು ಬಾ, ಮಲ್ಕೊಳ್ಳೋಣ.
ನೀನು ಉಗುರು ತೋರ್ಸು ನೋಡಿ ಇಲ್ಲಿ. ನಿನ್ ಕಲರ್ ಮಾಡ್ತೀನಿ.
ಅಂತೂ ಇಂತೂ ಬೆಡ್ ಬಟ್ಟೆ ಹಾಕ್ಬಿಟ್ಟು ಇವಾಗ ಮಲ್ಕೋಬೇಕು.
ಎಲ್ಲ ನಿಂದು.
11:30 ಆಗ್ಬಿಟ್ಟೈತೆ ಟೈಮು.
ಅಯ್ಯ ಮಮ್ಮಿ,
ಏ ಇರು, ಗಾಯ ನೋಡಿ ಹೆಂಗಾಗೈತೆ ಅಪ್ಪ, ನೋವಾಗ್ತೈತೆ.
ಅದೆಲ್ಲ ಇಲ್ಲ ನೋಡಿ ಮಮ್ಮಿ, ಮ್ಯಾಜಿಕ್ ಪೆನ್ ನೋಡು. ಇಲ್ಲಿ ಬರೀತಾ ಇದ್ದೀನಿ, ಈಗ ಬರ್ದಾಗೈತಿ, ಇಲ್ಲಿ ಬರ್ದಾ ಇದ್ದೀನಿ ನೋಡಿ.
ಹ್ಞೂ
ಇವಾಗ ನೋಡು, ಹಂಗೆ ಕ್ಲಾಪ್ ಆಗ್ಬಿಟ್ಟು ಇನ್ನೊಂದು ಸೈಡು ಎರೇಸರ್ ಐತಿ ನೋಡು.
ಹ್ಞೂ ಅವಳು ಎರೇಜರ್ ಆಗ್ಬಿಡ್ತು. ತೋರ್ಸು ತೋರ್ಸು. ಹ್ಞೂ ಸರಿ ಬಿಡಪ್ಪ, ನೀನೇನು ತೋರಿಸ್ಬೇಡ, ನಿದ್ದೆ ಬತ್ತೈತೆ.
ತಿರ್ಗಾ ತೋರಿಸ್ತೀನಿ ನೋಡು. ಏ ತಿರ್ಗಾ ತೋರಿಸ್ಬೇಕು, ಸುಮ್ಮನೆ ನೋಡಿ ಇಲ್ಲಿ.